ಅಭಿಪ್ರಾಯ ಏನು ಅಂತ?
ಈಗ ಸದ್ಯಕ್ಕೆ ಕುರ್ಚಿ ಖಾಲಿ ಇಲ್ಲ, ಕುರ್ಚಿ ಖಾಲಿ ಇಲ್ಲ.
ಕುರ್ಚಿ ಆದರೆ ಬೈ ಚಾನ್ಸ್ ಅಲ್ಲ, ಆದರೆ ಸರ್
ಈಗ ಕುರ್ಚಿ ಖಾಲಿ ಇದ್ರೆ ತಾನೇ ಇದೆಲ್ಲ ಚರ್ಚೆ ಆಗೋದು.
ಅಲ್ಲ, ಆಲ್ರೆಡಿ ಮತ್ತೆ ಚರ್ಚೆ ಶುರುವಾಗಿದೆ ಈಗ, ಅನೇಕ ಜನರು ಕೂಡ ರೇಸಲ್ಲಿ ಶುರುವಾಗಿದೆ.
ಈಗ ಕುರ್ಚಿ ಕುರ್ಚಿ ಖಾಲಿ ಇಲ್ಲ, ಆ ಕುರ್ಚಿಯಲ್ಲಿ ಟಗರ್ ಕೂತವ್ರೆ, ಆ ಕುರ್ಚಿಯಲ್ಲಿ ಟಗರ್ ಕೂತವ್ರೆ.
ಟಗರ್ ಇಳಿಸ್ಬೇಕಂತ ಭಾಳ ನಿಮ್ಮ ಪಕ್ಷದಲ್ಲಿ ನಡೆದಿದೆ.
ಟ ಆ ಸುಲಭನಾ? ಸಾಧ್ಯನಾ? ಆ ಸಾಧ್ಯನಾ?
ಆಗಲ್ಲ ಅಂತ ಸರ್.
ಟಗಲ್ ಟಗರ್ಗೆ ಅಲ್ಲಾಡ್ಸೋಕೆ ಸಾಧ್ಯನಾ ಅದು? ಹಾಂ, ಐದು ವರ್ಷ ನಮ್ಮ ನಾಯಕರಾದಂಥ ನಾಯಕಿಯಾದಂಥ ಸೋನಿಯಾ ಗಾಂಧಿಯವರು, ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು, ನಮ್ಮ ಎ I C C ಅಧ್ಯಕ್ಷ ಆದ ನಮ್ಮ ನಾಯಕರಾದಂಥ ಮಲ್ಲಿಕಾರ್ಜುನ ಅವರು, ಖರ್ಗೆ ಅವರು ಹೇಳಿದ್ದಾರೆ. ಆಮೇಲೆ ಮೊನ್ನೆ ಡಿ ಕೆ ಶಿವ ಸುರೇಶ್ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಈ ಕುರ್ಚಿ ಖಾಲಿ ಇಲ್ಲ, ಐದು ವರ್ಷ ಮನೆ siddaramaiah ಅವರು ಮುಖ್ಯಮಂತ್ರಿ ಆಗಿರ್ತಾರೆ, ಮುಂದುವರಿತಾರೆ ಅಂತ ಹೇಳ್ಬಿಟ್ಟು ಸುರೇಶ್ ಅವರು ಹೇಳಿದ್ದಾರೆ.
ಮತ್ತು ಇದು ಫಿಫ್ಟಿ ಫಿಫ್ಟಿ ಏನಾಯ್ತು ಸರ್? ಅದು ಎರಡೂವರೆ ವರ್ಷ
ಯಾರು ಹೇಳಿದ್ ನಿಮಗೆ?
ಅಲ್ಲ, ಮುಂಚೆನೇ ಅವಾಗಿಂದನೇ ಪ್ರಾರಂಭ
ಯಾರು ಇಲ್ಲ, ಈ ಮಾಧ್ಯಮದವ್ರು ಸೃಷ್ಟಿ ಮಾಡ್ಕೊಂಡಿರೋದು. ಎಲ್ಲೂ ಆ ಚರ್ಚೆನೇ ಎರಡೂವರೆ ವರ್ಷದಿಂದ ಚರ್ಚೆ ಆಗಿಲ್ಲ. ಮೊನ್ನೆ ಡಿ ಕೆ ಸುರೇಶ್ ಅವರು ಹೇಳಿದಾರಲ್ರಿ, ಐದು ವರ್ಷ, ನಿನ್ನೆ ಮೊನ್ನೆ ನಿನ್ನೆನೂ ಹೇಳಿದಾರಾ? ಆಯಿತು, ನಿನ್ನೆನೂ ಹೇಳಿದ್ದಾರೆ, ಮೊನ್ನೆನೂ ಹೇಳಿದ್ದಾರೆ, ಮುಂಚೆನೂ ಹೇಳಿದ್ದಾರೆ ಅವರು.
ಏನಂತ
ಈ ಕುರ್ಚಿ ಖಾಲಿ ಎಲ್ಲ, ಐದು ವರ್ಷ siddaramaiah ಮುಖ್ಯಮಂತ್ರಿ ಅಂತ.
ಸರ್, ಈಗ ಕುಮಾರಸ್ವಾಮಿ ಅವರು ಹೇಳ್ತಾರೆ ಹೇಳ್ತಾರೆ ಸಿ ಪಿ ಯೋಗೇಶ್ವರ್ ಅವರಿಗೆ ಅಲ್ಲಿ ಟಿಕೆಟ್, ನಮ್ಮ ಪಕ್ಷ ಹೆಂಗೆ ಅಂತ.
ಚನ್ನಪಟ್ಟಣದಲ್ಲಿ ಟಿಕೆಟ್ ಕೊಟ್ರೆ.
ಯಾರು? ಆ ಪಕ್ಷ ಎಲ್ಲಿದೆ ಉಳಿಯೋಕೆ? ಈಗ ಜನ ಎಷ್ಟಂತ ಸಹಿಸ್ಕೊಂತಾರೆ ಹೇಳಿ? ಈಗ ರಾಮನಗರ ಇತ್ತು, ರಾಮನಗರ ರಾಜೀನಾಮೆ ಕೊಟ್ಟರು, ರಾಮನಗರ ಸೋತ್ ಸುಣ್ಣ ಆಗಿದ್ದಾರೆ. ಅದಾದ್ಮೇಲೆ ಚನ್ನಪಟ್ಟಣ ಜನ ಆಯ್ಕೆ ಮಾಡಿದ್ರು, ಚನ್ನಪಟ್ಟಣ ಜನಕ್ಕೆ ಅವ್ರು ಕೇಳ್ಬಿಟ್ಟು ಎಂ ಪಿಗೆ ನಿಂತ್ಕೊಂಡ್ರ? ಮಂಡ್ಯಕ್ಕೆ ಹೋಗಿ ಎಲೆಕ್ಷನ್ ನಿಂತ್ಕೊಂಡಿಲ್ಲ. ಎಂ ಪಿಗೆ ಹೋಗಿ ಮಂಡ್ಯದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯಗೆ ಹೋಗಿ ನಿಂತ್ಕೊಂಡಿಲ್ಲ. ಚನ್ನಪಟ್ಟಣ ಮತದಾರ ಗೆಲ್ಸ್ಕೊಂಡು ಬಂದಿದ್ರಲ್ಲ, ಅವ್ರಿಗೆ ಒಂದು ಮಾತು ಕೇಳಿದ್ರಾ, ಈ ಥರ ನೀವು ನಾನು ಮಂಡ್ಯ ಜಿಲ್ಲೆ ಮಂಡ್ಯದಲ್ಲಿ ಹೋಗಿ ಎಂ ಪಿ ಕಂಟೆಸ್ಟ್ ಮಾಡ್ತಾಯಿದ್ದೀನಿ, ನಮ್ಮ ಪರ್ಮಿಷನ್ ಕೊಡಿ ಅಂತ ಪರ್ಮಿಷನ್ ತೊಗೊಂಡಿದ್ರಾ? ಏನೇನು ಇಲ್ಲ. ಅವ್ರ ಮನ್ಸಿಗೆ ಬಂದು ಬಂದಾಗ ಮಾಡಿದ್ರೆ ಜನನೂ ಎಷ್ಟಂತ ಸಹಿಸ್ತಾರೆ, ಜನನೂ ಎಷ್ಟಂತ ಸಹಿಸ್ತಾರೆ. ಈ ಬಾರಿ ನನ್ನ ಅನಿಸಿಕೆ ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿಗೆ ತಕ್ಕ ಪಾಠ ಚನ್ನಪಟ್ಟಣ ಮತದಾರರು ಕೊಡ್ತಾರೆ.
ಸರ್, ಇನ್ನೊಂದು.
ಈಗ ವಕಫ್ ವಕಫ್.